Kannada Sangha Sion ವತಿಯಿಂದ ಸಂಘದ ಸಲಹೆಗಾರ, ಮಹಾನಗರದ ಹೆಸರಾಂತ ಹೃದಯ ರೋಗ ತಜ್ಞ ಡಾಕ್ಟರ್ ಸದಾನಂದ್ ಶೆಟ್ಟಿ ಅವರ ಮುಂದಾಳತ್ವದಲ್ಲಿ ಬೃಹತ್ ಉಚಿತ ವೈದ್ಯಕೀಯ ಶಿಬಿರವನ್ನು ಫೆಬ್ರವರಿ ಎಂಟರಂದು ಸಯನ್ನ ಸ್ವಾಮಿ ನಿತ್ಯಾನಂದ ಸಭಾಗೃಹದಲ್ಲಿ ಆಯೋಜಿಸಲಾಗಿತ್ತು. ಅಂದು ಬೆಳಿಗ್ಗೆ ಅತಿಥಿ ಗಣ್ಯರಾದ ಹಿರಿಯ ಸಾಹಿತಿ, ಸಂಶೋಧಕಿ ಡಾಕ್ಟರ್ ಸುನೀತಾ ಶೆಟ್ಟಿ, ಪ್ರಸಿದ್ಧ ಉದ್ಯಮಿ, ಧಾರ್ಮಿಕ ಚಿಂತಕ ತಿರುಮಲೈ ಮಣಿ, ಜೈ ಶ್ರೀ ಕೃಷ್ಣ ಪರಿಸರ ಪ್ರೇಮಿ ಸಮಿತಿಯ ಸಂಸ್ಥಾಪಕ ಜಯಕೃಷ್ಣ ಶೆಟ್ಟಿ, ಸಂಘದ ಗೌರವ ಅಧ್ಯಕ್ಷ ಜೈರಾಮ್ ಶೆಟ್ಟಿ, ಅಧ್ಯಕ್ಷ ಎಂಜೆ ಪ್ರವೀಣ್ ಭಟ್, ಸಂಘದ ಸಲಹೆಗಾರ ಶಿಬಿರದ ರೂವಾರಿ ಡಾಕ್ಟರ್ ಸದಾನಂದ್ ಶೆಟ್ಟಿ, ಸಂಘದ ಸಲಹೆಗಾರ ರಾಜಕೀಯ ನೇತಾರ ಭಾಸ್ಕರ್ ಶೆಟ್ಟಿ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ಮಕರಿಮುಖ, ಶರಣು ಶರಣಯ್ಯ ಶರಣು ಬೆನಕ.
ಸಂಘದ ಗೌರವ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಜಿಪಿ ಕುಸುಮ ಸ್ವಾಗತಿಸಿ ಪ್ರಾಸ್ತಾವನೆಗೈದರು.
ಎಡ್ಡೆ ಗೇನದ, ಎಡ್ಡೆ ಅನುಭವದ ಸಂಘದ ಸಲಹೆಗಾರರಾದ ಪುನಃ ಡಾಕ್ಟರ್ ಸದಾನಂದ ಶೆಟ್ಟಿ ಮೆರೆನ ಮುತಾಲಿಕೆಡ್ ನಡತೊಂದು ಪುನಃ ಈ ಬೃಹತ್ ಉಚಿತ ಆರೋಗ್ಯ ಶಿಬಿರ ಐಟ್ ಸಂಘದ ಮಾತ ಪದಾಧಿಕಾರಿನ ಕುಲರನೊಟ್ಟುಗು ಕೈ ಜೋಡಿಸಾದೇರು. ಆರೋಗ್ಯ ಶಿಬಿರ ಬಂದುಲೆ ಮಸ್ತ್ ಕಡೆಟ್ ನಡಪುಂಡು. ಅಂಡ ನಮ್ಮ ಡಾಕ್ಟರ್ ಸದಾನಂದ ಶೆಟ್ರು ಅರ್ನ ಮುತಾಲಿಕೆಡ್ ನಡಪುನ ಈ ಶಿಬಿರದ ಉದ್ದೇಶನೇ ಬೇತೆ. ಅರ್ ಏಪಲ ಪನೊಂದು ಪೇರು ಬಡವರಿಗೆ ನಮ್ಮ ಐನಾತ್ ಸಾಯ ಮಲ್ಪೊಡು ಪಣದು ಜನಸೇವೆ ಮಲ್ಪುವ ಜನಸೇವೆ ಮಲ್ಪುನ ಒಂಜಿ ಎಡ್ಡೆ ಅವಕಾಶನು ಇನಿ ಆರು ಕೈಕ್ ಗೆತೊಂದೇರು. ಈ ಕಣ್ಣು ಪರೀಕ್ಷೆ ಮಲ್ತದು ಇತ್ತ ತಿರ್ತಡ್ ನಮ್ಮ ಕಣ್ಣು ಪರೀಕ್ಷೆ ನಡಪರಿಗೊಂಡು ಎರೆಗ್ಲ ಕ್ಯಾಟ್ರಾಕ್ಟ್ ಉಂಡ ಇತ್ತಂಡ ಅಕ್ಲೆಗ್ ಕಾಸುದ ಬಂಗಮಿನಿ ಇತ್ತಂಡ ಈ ಪುದರ್ ಪೋಯಿನ H N Reliance Foundation Hospital ದಾರ ಖರ್ಚಿದಂತೆ ಆಪರೇಷನ್ ಮಲ್ಪದ ಕೊರಿಯರಿಗಾರ ದುಂಬು ಬೈದಿರು. ಸಂತೋಷದ ಸಂಗತಿ ದಾದೊಂದು ಪಂಡಾರನ ಮರ್ಮಯೇ ಅವಳು ಕಣ್ಣದ ಮಲ್ಲ ಸರ್ಜನ್ ಆದುಲ್ಲೇರು. ಬೊಕ್ಕ ಈ ಆಪರೇಷನ್ ಕೆಲಸ ಎಲ್ಲ ಅರ್ನ ಮರ್ಮಯನೇ ಮಲ್ತು ಕೊರ್ಪೇರು. ಅಂಚಾದ ಒಂದು ನಮ್ಮ ಸಂಘ ಕೊಂಚ ಒದಗಿದ್ದಿನ ಭಾಗ್ಯ ಪಂಡದು ಪನೊಲಿ. ಇನ್ನಿತ ಈ ಶಿಬಿರೋಡು cholesterol, C B C, sugar, E C G ಇಂಚಿನ ದುಬಾರಿ ಪರೀಕ್ಷೆ ಎಲ್ಲ ನಡಪೆರೆಗುಂಡು. ಅಂಚೆನೆ ಕೂಲಿದ ಪರೀಕ್ಷೆ ಎಲ್ಲ ನಡಪೆರೆಗುಂಡು. ಇನ್ನಿತ ಈ ಶಿಬಿರಗು ಬತ್ತದು ಪರೀಕ್ಷೆ ಮಲ್ಪಾಯಿ ನಕ್ಲೆಗ್ ಬಾರಿ ಕಡಿಮೆ ಕಾಸಿಡು ಕೂಲಿದ ಚಿಕಿತ್ಸೆ ಎಲ್ಲ ಮಲ್ತದ ಗೆತ್ತೊನೊಲಿ.
ತಿರುಮಲೈ ಮಣಿ ಡಾಕ್ಟರ್ ಸದಾನಂದ ಶೆಟ್ಟಿ ಅವರ ಸೇವಾ ಕಾರ್ಯದ ಬಗ್ಗೆ ಡಾಕ್ಟರ್ ಸುನೀತಾ ಶೆಟ್ಟಿ, ಜಯಕೃಷ್ಣ ಶೆಟ್ಟಿ ಸಂಘದ ಕಾರ್ಯಚಟುವಟಿಕೆಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
Thanks to Doctor Sadanand Shetty. If I have to speak about him, it will take eighteen chapters. Such a great person, like a brother to me, and a genuine human being. I am happy to participate, and I am my prayers to the Divya Dampatis, my Lord Narayana and Mahalakshmi, to bless Doctor Sadanand Shetty and the Kannada Sangha to continue with such noble work. Thank you. Hare Krishna.
ಏ ಕೋಡಿ ನಮ್ಮ ಉಪ್ಪುನಾಂಡಲ ನಮ್ಮ ಸಂಬಂಧ ಇಡೀ ವಿಶ್ವದ ಮಿತ್ತು ಪೋಡು, ಇಡೀ ಸಮಾಜದ ಮಿತ್ತು ನಮ್ಮ ಸಂಬಂಧ ಬೋಡು. ಐಕ್ ಪನ್ಪಿನಿ conversion of local into universal. ಇನಿತ ಈ ಕೆಲಸ ಯಾನ್ ಪಂಡಿನ ಈ ಪಾತೆರವು ಸರಿಯಾಯಿನವು. ವೈದ್ಯೋ ನಾರಾಯಣೋ ಹರಿ ಒಂದೊಂದು ಪಾತೆರ ಉಂಟು. ಡಾಕ್ಟರ್ ಪಂಡ ಸಾಕ್ಷಾತ್ ದೇವರಿಗೆ. ದಾಯೆ ಪಂಡ ಆಯುಷ್ಯ ಕೊರ್ರೆ ಪೋಯ್ಜಿಲ್ಲ, ಎಡ್ಡೆ ಆರೋಗ್ಯ ಕೊರ್ಪಿನಾತ್ ಡಾಕ್ಟ್ರಿಗೆ ಆ ಕೆಲಸ ಉಂಟು. ಆರ್ ಮಲ್ಪುವೆರ್. ಡಾಕ್ಟರ್ನ ಕೈಟುಲ ಬಿಸತ್ತಿ ಉಂಡು, ಕತ್ತಿ ಉಂಡು. ಕೆರ್ಪಿನಾಯನ ಕೈಟ್ಲ ಕತ್ತಿ ಉಂಡು. ಓ ಕತ್ತಿ ಎಡ್ಡೆ? ಡಾಕ್ಟರ್ನ ಕೈತ ಕತ್ತಿ ಎಡ್ಡೆ. ಆಯ ಕೆರ್ಪಿನಿ ಮೇರ್ ಬಚಾವ್ ಮಲ್ಪು. ಅಪಗ ಆಯಡ್ದಲ ಕತ್ತಿ ಕೈಟ್ ಪತ್ತೊಂದೇನ ಡಾಕ್ಟ್ರ್ ಆರ್ನ ಕೆಲಸ ಹೆಚ್ಚಿನ. ಅಂಚಾದ ನಮ್ಮ ಮಾತೆರೆಗ್ಲ ಈ ಕೆಲಸ ನಿಜವಾದ ಅಭಿನಂದನೀಯ. ಒಂಜಿ ಕನ್ನಡ ಸಂಘ ಈ ಕೆಲಸ ಮಲ್ಪುಂಡು ಬಂಡನೆ ಮಸ್ತ್ ಖುಷಿ ಆಪುಂಡು. ಸಮಾಜಡು ಒಂಜಿ ಮನುಷ್ಯಗ್ ರಡ್ಡ್ ಜವಾಬ್ದಾರಿ ಉಂಡು. ಅವು ಬದ್ಧತೆ ಅಂದ್ ಪನ್ಪುಂಡು. ಜವಾಬ್ದಾರಿ ಅವು ಮಲ್ಪೊಡೆ ಅವೆ. ಒಂಜಿ ಸಾಮಾಜಿಕ ಬೊಕ್ಕೊಂಜಿ ಸಾಂಸ್ಕೃತಿಕ. ಸಾಂಸ್ಕೃತಿಕ ಪಂಡ ಸಂಸ್ಕೃತಿದ ಅವೇನು ಬುಲೆಪಾವನ ಕೆಲಸ, ನಂಗೆ ಒರಿಪಾವನ ಕೆಲಸ, ನಮ್ಮ ಕಲ್ಚರ್. ಕನ್ನಡ ಸಂಘ ನಮ್ಮ ಸಂಘಟನೆ ಅವೇನು ಮಲ್ಪುಂಡು. ಇನಿತ ಈ ಕೆಲಸ ಉಂಡತ್ತ ಒಂದು ಸಾಮಾಜಿಕ ಬದ್ಧತೆ. ಒಂದು ನಮ್ಮ ಪುಟ್ಟದ ಬರ್ತಿನಿಕ್ ವಾ ಸಮಾಜಡು ನಮ್ಮ ಪುಟ್ಯನ ಆ ಸಮಾಜಗೂ ನಮ್ಮ ಕೊರ್ಪಿನ ಸೇವೆ ಉಂಡು, ಅವು ನಮ್ಮ ಬದ್ಧತೆ. ಅಂಚಾದ ಇನಿತ ಈ ಕೆಲಸ, this is the social commitment. ಒಂದು ನಮ್ಮ ಮಲ್ಪೊಡಾಯ್ನ ಅಂಚಾದ ಮಾತೆಲ್ಲ ಸೇರ್ದು ಈ ಕೆಲಸವನ್ನು ನಿಕುಲು ಮಲ್ತೊಂದು ಪೋಪರು ಯಾನು ಖುಷಿ ಆಪುಂಡು.
ಕನ್ನಡ ಸಂಘ ಏನಾದರೂ ಸೆಕೆಂಡ್ ಇಯರ್ ಸೆಕೆಂಡ್ ಇಯರ್ ಬಾರಿ ಎಡ್ಡೆ ಸೋಷಿಯಲ್ ಪ್ರೋಗ್ರಾಮ್ ಮಲ್ತಿನ ಬಾರಿ ಒಂಜಿ ಶ್ಲಾಘನೀಯ ಪನ್ಪೆ. ಐಟ್ ಇತ್ತಿನ ಜನಕುಲ್ಲ ಪೂರ ಎಡ್ಡೆ ಎಡ್ಡೆ ನಗುಲೆ ಇಲ್ಲಾಗ they are the vibrant people, I would say. Doctor Praveen ಭಟ್ರು ಅರ್ನ ಆಸ್ಟ್ರಾಲಜಿದ ಒಂಜಿ ಪ್ರೊಫೆಷನ್ ಬಾರಿ ಫೇಮಸ್ ಉಲ್ಲೇರು. ಅವೇ ಅತ್ ಅರ ಈ ಸಂಘಡು ಪೂರ ಅರ್ನ ತನುಮನ ಧನ ಕೊರೊಂದುಲ್ಲೇರು. ಬಾರಿ ನಂಗೆ ಒಂಜಿ ಅರ್ನ ಪ್ರಚೋದನೆ ಈ ಸಂಘ ದುಂಪೋಪುಣೆಂದು ಪಣೊಲಿ. ಅವೇ ಲೆಕ್ಕಡು ಗೌರವ ಅಧ್ಯಕ್ಷರು ನಮ್ಮ ಜಯರಾಮ್ ಶೆಟ್ರು is also very able personality. ಐಕ್ ಪೂರ ಒಂಜಿ ಬ್ಯಾಕ್ ಬೋನ್ ಆದ್ ಬಾರಿ ಮಲ್ಲ ಡಾಕ್ಟರ್ ಡಾಕ್ಟರ್ ಸದಾನಂದ ಶೆಟ್ರು at the age of seventy five ಅರ್ನ service ತುಂಡ ರಿಯಲಿ ಗ್ರೇಟ್. ಅಂಚಿನ ಒಂಜಿ ಈ ವ್ಯಕ್ತಿತ್ವ ಈ ಸಯನ್ ಕನ್ನಡ ಕನ್ನಡ ಸಂಘ ಇತ್ತಂಡ ಈ ಸಂಘದ ಬಾರಿ ಮಲ್ಲ ಫ್ಯೂಚರ್. ಐತೊಟ್ಟೆ ಅನ್ನ ಫ್ರೆಂಡ್ ಅವರ್ ಹ್ಯಾರಿ ಸಿಕ್ಬೇಡ ಅರ್ನಾಲ ಬಾರಿ ಮಲ್ಲ ಕೊಡುಗೆ ಪಿ ಡಿ ಶೆಟ್ರು ಆಲೆ ಕೊಡು ಈಡೆ ಬರ್ಪಿನ ಖುಷಿ. ಅವೇ ವೈದ್ಯ ನಾರಾಯಣ ಹರಿ ಈ ಕೆಲಸ ಉಂಟತಿ ಜೀವನದ ಬಾರಿ ಅತಿ ಉತ್ತಮ ಕೆಲಸ. ಒಂಜಿ ವ್ಯಕ್ತಿನ ಜೀವನದ ಆರೋಗ್ಯ ದುಂಬು ಕೊಡಪಿನ ಕೆಲಸ.
ಸಂಘದ ಗೌರವ ಅಧ್ಯಕ್ಷ ಜೈರಾಮ್ ಶೆಟ್ಟಿ, ಸಲಹೆಗಾರ ಭಾಸ್ಕರ್ ಶೆಟ್ಟಿ ಸಂದರ್ಭೋಚಿತವಾಗಿ ಮಾತನಾಡಿದರು.
ಕನ್ನಡ ಸಂಘ ನಮ್ಮ ಚಾಲಾದ ಒಂಜಿ ಒಂಜರೆ ವರ್ಷ ಆಂಡ್. ನಮ್ಮ ಉದ್ದೇಶ ಸಂಘ ಮಲ್ದಿನ ಏನ ಬಣ್ಣಗ ಒಂಜಿ ಎರಡು ಮೂಜಿ ನಾಲ್ಕು ಪಾಯಿಂಟ್ ಮೇನ್. ಒಂಜಿ ಆರೋಗ್ಯದ ವಿಷಯ ಏರೆಲ್ಲ ಪಾಪದ ಕಲೆಗೆ ಬಂಗಾರವಲ್ಲಿ ರಡ್ನೆ ಏನಲ್ಲ ಕಲೆಗೆ ಒಂಜಿ ಇಲ್ಲದ ಒಂಜಿ ಅಡ್ಮಿಷನ್, ಶಾಲೆದ ಅಡ್ಮಿಷನ್, ಒಂಜಿ ಪೊಲಿಟಿಷಿಯನ್, ಒಂಜಿ ಬೇತದಾಲ ಒಂಜಿ ಅಗಲೆಗೆ ಒಂಜಿ ಅಸಹಾಯಕ ವೈಟುಂಡ ಅವೇನು ನಮ್ಮ ಹೆಲ್ಪ್ ಮಲ್ಪರೆ ನಮ್ಮ ಸಂಘದ ಉದ್ದೇಶ. ಆ ನಮ್ಮ ಮೇನ್ ಉದ್ದೇಶನೇ ನಮ್ಮ ಪತೊಂದು ಬಾರಿ ಪೊರ್ಲುಡು ನಡತೊಂದುಲ್ಲ. ನೆಕ್ ಮುಖ್ಯ ಕಾರಣ ನೆಟ್ಟಿ ಇತ್ತಿನ ಕಮಿಟಿ ಮೆಂಬರ್ ನಕುಲು. ಒಂದು ಸಂಘ ಪೊಸತ್ತಾಂಡಲ ನೆಟ್ಟಿ ಇತ್ತಿನಕುಲು ಪೂರ ಒಂತ ಅನುಭವದಕುಲು. ಇತ್ತ ಇನ್ನಿತ್ತ ಒಂಜಿ ಕೆಲಸ ಆರೋಗ್ಯದ ವಿಷಯಡು ಒಂದು ಸದಾನಂದನ ಡಾಕ್ಟರ್ನ ದುಂಬುಳು ಇಂಚೆಲ್ಲ ಒಂಜಿ ಆಲೋಚನೆ ಇತ್ತು. ಆರು ಸ್ವತಃ ಡಾಕ್ಟರ್ ಬೊಕ್ಕ ಎನ್ನದಲ್ಲ ಅನುಭವ ಎನ್ನದಲ್ಲ ಅಗತ್ಯ ಜನಗಳಿಗೆ ಕರೆಕ್ಟ್ ಆವಡುಂದಾಂಡ ಒಂಜಿ ಆರೋಗ್ಯದ ವಿಷಯಡು ಏಪಲಾರು ಪಣೊಂದಿತ್ತೇರು. ಏನಾನು ಸಂಪರ್ಕ ಮಲ್ಪುಲೆ ಐಕ್ ಒಂಜಿ ಎರಡು ಮೂಜಿ ಆರು ಎಡ್ಡೆ ಸಹಾಯ ಮಂತ್ ತೊಯ್ಪಾದಿರಲ್ಲ. ಇತ್ತೆ ಇನ್ನಿತ ನಮ್ಮ ಕೆಲಸ ಒಂದು ಒಂಜಿ ದೇವೆರ್ ತುಂಬುನೇ ಕೆಲಸ ಮಂಡದ ತಪ್ಪ. ಇನಿ ಎಂಕಲ್ನ ಸೈನ್ ಧಾರಾವಿ ಕೊಲ್ಲಿವಾಡ ನೆಟ ಪರಿಸರೋಡು ಮಸ್ತ್ ಜನ ಅಗತ್ಯದಗುಲು ಉಲ್ಲೇರು. ಐತ ಪೂರ ಇನಿ ಬೆನಿಫಿಟ್ ಗೆತೊಂಡ್ರೆ ಇನಿ ಬರುವೇರು, ಕೆಲವರು ಬೈದೇರು. ಯಾರು ಇನಿ ಮಾತ ಡಾಕ್ಟರ್ನ ಇಡೀ ಟೀಮುಗು ಮನಪೂರ್ವಕ ಅಭಿನಂದನೆ ಮಲ್ಪು. ನೆತ್ತ ಪಿರವರು ಯಾರು ಪುದರ್ ಮಲ್ಪುಜಿ, ನಮ್ಮ ಕಮಿಟಿ ತಗುಲು ಕೆಲವು ದಿನೋದಿಂಚಿ ಪಾಪ ಮೆಸೇಜ್ ಮಲ್ಪುನ, ಐತ ತಯಾರಿ ಮಲ್ಪುನ ಪೂರ ಕೆಲಸ ಬಾರಿ ಪೊರ್ಲುಡು ಮಲ್ದೇರು. ಇನ್ನಿತ್ತ ಒಂಜಿ ಹಾಲ್ ಬುಕ್ ಅರೇಂಜ್ಮೆಂಟ್ ಒಂಜಿ ಒಂಜಿ ಹಾಸ್ಪಿಟಲ್ ದನೆ ಅಟ್ಮಾಸ್ಫಿಯರ್ ಅದೊಂದು ಕನ್ವರ್ಟ್ ಆತನು. ನಾನು ಇಚ್ಛ ಪಾತ್ರರಂತೆ ಇಂಚನೆ ನಮ್ಮ ಎಡ್ಡೆ ಕೆಲಸ ಮಲ್ತೊಂದು ಪುಗ.
ಇನಿ ಸಂಘ ಸಂಸ್ಥೆ ದಾಯೆಗ್ ಮಲ್ಪುನ್ ಪಂಡ ಸಂಘ ಪಂಡ ಪೂರ ಜನ ಒಂಜಿ ಒಟ್ಟು ಪಾಡೊಂದು ಪೂರ ಜನಕ್ಕೆ ದಾದಾಂಡ ಒಂಜಿ ಬಂಗ ಆಪಿನ ಬಂಗನ್ನು ಎಂಚ ಸರಿ ಮಲ್ಪುಗ ನಮ್ಪಿನ ತೂಪಿನ ಒಂಜಿ ಕೆಲಸ ಮಲ್ಪರೆಗಾತ್ರ ಸಂಘ ಸಂಸ್ಥೆ ಆಪಿನ ನಮ್ಮ ಅವನ ಒರಿಯ ಕೇಂದಿಗೆ ಕೇಂದ್ರ ಒಂಜಿ ಬೇಲೆ ಮಲ್ಪರೆಗಾತ್ರ. ಆಂಡ ಐಟ್ ಕೆಲವರು ಗಟ್ಟಿದಗುಲು ಉಪ್ಪೇರು, ಕೆಲವರು ದುಡ್ಡು ಗಟ್ಟಿ ಉಪ್ಪೇರು, ಕೆಲವರು ಜ್ಞಾನೋಡು ಗಟ್ಟಿ ಉಪ್ಪೇರು. ಆ ಒಂದೇ ಒಂದು ಇತ್ತಿನ ಕಾಲ ಕಾಂಟ್ರಿಬ್ಯೂಷನ್ ಗೆದ್ದೊಂದು ಎರೆಗೆ ಏನಿತ್ತ ಗರಜುಂಡ ಏರು ಬಂಗೋಡುಲ್ಲೇನ ಆಯಾಗ ನಮ್ಮ ಅವೇನು ಪೊರೆಸವನ ಕೆಲಸ ಮಲ್ಪುನ ಈ ಸಂಘದ ಕೆಲಸ ಮೇನಾದ ಉಪ್ಪುಂಡು. ಅವೇನು ಇನ್ನು ನಮ್ಮ ಮಲ್ಪರೆ ರಡ್ಡನೇ ವರ್ಷ ಆಪಿನ ಈ ಶುರು ಆಪಿನೇ ಈ ಕಾಲೋಡು ನಮ್ಮ ಈ ಸಂಘ ಬಾರಿ ಪೊರ್ಲುಡು ಮಲ್ತೊಂದುಲ್ಲ. ಅವು ಪಂಡ್ರೆ ಎಂಕ್ ಬಾರಿ ಹೆಮ್ಮೆದ ಕೆಲ ಆಪುಂಡು. ದ್ಯಾಗ ಪಂಡ ಸಂಘ ಮಲ್ಪರ ರಿಜಿಸ್ಟ್ರೇಷನ್ ಈರ್ ಪೋಯರಂಡ ವರ್ಲಿಡ್ ರಿಜಿಸ್ಟ್ರೇಷನ್ ಆಪಿಟ್ಟು ಡೈಲಿ ಒಂಜಿ ಕಮ್ಮಿ ಒಂಜಿ ಪತ್ತು ಇರ್ನೂರು ಇಂಚ ಅಪ್ಲಿಕೇಶನ್ ಬರ್ಪುಂಡು, ಪತ್ತು ಐವ ಆಪುಂಡು, ಡೈಲಿ ಆಪುಂಡು ಆತು. ಅಂಡ ಆ ಸಂಘಗೂ ನ್ಯಾಯ ಕೊರ್ದು ಆ ಸಂಘವನ್ನು ಕರೆಕ್ಟ್ ನಡತೊಂದು ಪೋಪೆರದೆ ಅವೇ ಸಂಘ ಒಂದಾಗಿ ಅಂಚ ಐಕಾತ್ರ ನಮ್ಮಲ್ಲಿ ಒಂಜಿ ರಡ್ಡೇ ವರ್ಷದಲ್ಲ ಒಂದನೇ ವರ್ಷದ ಒಂಜಿ ಕಾರ್ಯಕ್ರಮ ಎಲ್ಲ ಭಾರಿ ಪೊರ್ಲುಡು ಮಲ್ತ ರಡ್ಡು ಐತ ನಡುಟ್ಲ ಕಾರ್ಯಕ್ರಮ ಕೆಲವು ಮಲ್ತೊಂದುಲ್ಲ. ಒಂದು ಪೂರ ಪಂಡ ಒಂಜಿ ಕಮಿಟಿ ಏತ್ ಜನ ಎಂಚಿನ ಉಳ್ಳೇರ ಏತ್ ಇಂಟ್ರೆಸ್ಟ್ ಉಳ್ಳೇರ ಐತ ಮಿತ್ತು ಪೋಪಿನಿ. ಐಟಿತ್ತೇನಿ ಸುನೀತ ಅಕ್ಕ ಬಾರಿ ಪೊರ್ಲದ ಒಂಜಿ ನಾಳೆನ್ ಪಾತೆರ ಬಂಡೇರು. ಆ ಪಾತೆರನೇ ಗೆತ್ತೊಂದು ಈ ಸಂಘ ದುಂಬು ಪೋರ ಶುರು ಮಲ್ತಂಡಲ್ಲ ನಂಗೆ ಅವು ಬಾರಿ ಮಲ್ಲ ಎನರ್ಜಿ. ಇಂಚ ಕುಸುಮಕಲ ಬಂಡೇರು ಯೋ ಆರೋಗ್ಯ ಸರಿ ಇತ್ತಂಡ ದಾದ ಬೋಡೊಂದು ಅವು ಪಾತ್ರೇಡು ಪಾತೆರ ಸರಿ ಆರೋಗ್ಯ ಒಂಜಿ ಸರಿ ಇತ್ತಂಡ ಬೇತ ದಾಲ ಬೊಡ್ಚಿ ಆರೋಗ್ಯ ನಮ್ಮ ಇತ್ತಂದ್ರೆ ನಂಗೆ ಬೋಡ್ತೀನಿ ನಮ್ಮ ಸಾಧ್ಯ ಮಲ್ತು ಗೆತ್ತೊನೊಲಿ ಐಕಾದ್ರ ಆರೋಗ್ಯನೇ ಮೇನ್. ಆರೋಗ್ಯ ಇತ್ತಂದ್ರೆ ನಮ್ಮ ಸಾಧ್ಯ ಮಲ್ತು ಗೆತ್ತೊನೊಲಿ ಕೊಡೋರಿಯಾಗ್ಲ ನಮ್ಮ ಅಕ್ಕ ಐತ ಪಣಿಲೆಕ್ಕ ಆಜು ಬಾಜು ತಗಲಿಲ್ಲ ಕೊಡೋರಿಯಾಗ್ಲ ನಮ್ಮ ಆಯ್ತಾ ಬೆನಿಫಿಟ್ ಅನ್ನು ಕೊಡೋಲಿ ಕೊಡೋಯ್ತಾ ಆಯ್ತಾ ನಂಗೆ ನಮ್ಮ ನಮ್ಮ ತಾಕತ್ತು ಇತ್ತಂದ್ರೆ ಆ ತಾಕತ್ತನ್ನು ಕೊಡೋರಿಯಾಗ್ಲ ಕೊರಡು ಐಕ್ ಮನ್ಪಿನ ಸಂಘಟನೆ. ಈ ಸಂಘಟನೆದ ಮಾಧ್ಯಮಡು ಬಾರಿ ಪೊರ್ಲದ ಕೆಲಸ ಒಂದುಂಡು. ನನಲ ದುಂಬು ಪೂರೆ ನಾವು ಒಟ್ಟು ಕೂಡ್ದು ಮಲ್ಪುಗ ಯಾನ್ಲ ನಮ್ಮ ಐತ ಒಟ್ಟು ಇನ್ವಾಲ್ವ್.
ಡಾಕ್ಟರ್ ಸದಾನಂದ್ ಶೆಟ್ಟಿ ಅವರು ವೈದ್ಯಕೀಯ ಶಿಬಿರದ ಉದ್ದೇಶ ತಿಳಿಸಿದರು.
ಎಂಕೊಂಜಿ
ಆ, ನಮ್ಮ ಸಂಘದ ಉದ್ಘಾಟನೆಗೆ ಅವಕಾಶ ಕೊಡ್ತಿತ್ತು. ಸೊ ಇತ್ತ ಜಯರಾಮಣ್ಣ ಪಣ್ಣಕ ಒಂಜರೆ ವರ್ಷ ಆಯ್ನ ಮಾತ್ರ ನಮ್ಮ ಪೂರ ಕಾರ್ಯಕ್ರಮ ಫಸ್ಟ್ ಇಯರ್ the program ತೂತ ಏತ್ ಗ್ರ್ಯಾಂಡ್ ಇತ್ತು. ಅದಕ್ಕೆ ಒಂಜಿ ಇಂಟರ್ವ್ಯೂ ಯಾನ್ ಪಂದಿತ್ತೆ, ಒಂಜಿ ಬಾಲೆ ಪುಟ್ಟುನಗ ಒಂಜಿ ವರ್ಷಡ ಉಂತುಡು, ರಡ್ಡು ವರ್ಷಡ ನಡಪುಡು. ಅದ ಪಂದಿತ್ತೆ ಎಂಕಲ ಬಾಲೆ ಬಾರಿ ಜೋರುಂಡು, ಒಂಜಿ ವರ್ಷಡು ಉಂತುಡು, ಒಂಜಿ ರಡ್ಡು ವರ್ಷ ಬಲ್ತೊಂದು ಪೋಪು. ಆ ಲೆಕ್ಕೊಡು ಯಾನ್ ಈ ಸಾಮಾಜಿಕ ಕ್ಷೇತ್ರಡು ಕಿನ್ನೀರ್ ದಿಂಚಿ ಯಾನ್ ಒಂಜಿ ಆಲ್ಮೋಸ್ಟ್ ಒಂಜಿ ನಲ್ಪೈ ವರ್ಷ ಇಂಚಿ ಬೇತೆ ಬೇತೆ ಸಂಘ ಸಂಸ್ಥೆಡು ಇಂಚಿನ ಪೂರ ಕಾರ್ಯಕ್ರಮ ಮಲ್ದೆ. ಅಂಡ ಒಂಜಿ ಕಾರ್ಯಕ್ರಮ ಒಂಜಿ ಕೋಡಿಡ್ ಪೂರ ಒಟ್ಟು ಕೂಡ್ಸಾದ್ ಅವಲ ಈ ಹಾರ್ಟ್ ಅರೆಸ್ಟ್ ಅಂಡ ರೀಸಸಿಟೇಷನ್ ಎಂಚ ಮನ್ಪುನು, ಕಣ್ಣು ಕ್ಯಾಟ್ರಾಕ್ಟ್ ಇತ್ತ ನಕಲಿ ಫ್ರೀ ಸರ್ಜರಿ ಎಂಚ ಮನ್ಪುನು. ಬೊಕ್ಕ ಪ್ರತಿ ಭಾಷಣ ಪನ್ಪೆ ನಂಗೆ ಖಾಲಿ ಮೂಜೇ ಕಾಯಿಲೆ, ಬ್ಲಡ್ ಪ್ರೆಷರ್, ಶುಗರ್ ಬೊಕ ಕೊಲೆಸ್ಟ್ರಾಲ್. ಆ ಮೂಜಿ ಚೆಕಪ್ ನಂಗೆ ಐದು ಮಿನಿಟ್ ಮಲ್ಪೊಡಿ ಜಯಕೃಷ್ಣನ್. ಇತ್ತ ಲೇಟೆಸ್ಟ್ ಮಷಿನ್ ಕೊಲೆಸ್ಟ್ರಾಲ್ ಎರಡು ಮಿನಿಟ್, ಶುಗರ್ ಒಂಜಿ ಮಿನಿಟ್, ಬೊಕ ಬಿ ಪಿ ಒಂಜಿ ಮಿನಿಟ್, ಐದು ಮಿನಿಟ್ ನಂಗೆ ಮೂಜಿ ಸಿಗು ಗೊತ್ತಾಪುಂಡು. ಐತ ಅರೇಂಜ್ಮೆಂಟ್, ಫ್ರೀ ಮೆಡಿಸಿನ್. ಬೊಕ ಏರೆಗ್ಲ ಫ್ರೀ ಸರ್ಜರಿ ಬೋರ್ಡಂಡ ಅವಲ ನಂಗೆ ಮಲ್ಪುನ ಒಂಚೂರು ಪ್ರಯತ್ನ ಮಲ್ಪೊಡು. ಬೊಕ ನಮ್ಮ ಪೂರ ಗಣ್ಯರು ನಮ್ಮೊಟ್ಟು ಉಲ್ಲೇರು ಎಂಕೆನು ಜಯಕೃಷ್ಣ ಅಂಚಿನ ಮಲ್ಲ ಶಕ್ತಿಯಾರ್ ನಂಗೆ ನಮ್ಮಂಚಿನ ಈ ಪರ್ಟಿಕ್ಯುಲರ್ ಆಕ್ಟಿವಿಟಿ ಪೂರ ಪೋನಾಗ ಪೂರ ಪೂರ ಸಪೋರ್ಟ್ ಮಾಡ್ದಂಕ ಒಂದುಂಡು. ಬೊಕ ಈ ಕಾರ್ಯಕ್ರಮ ಎಂಕುಲು ಒಂಜಿ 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 ಪತ್ತು ಪದಿನಾರು ದಿನ ಮಾತ್ರ ಎಂಕುಲು ಒಂಜಿ ಕರೆಕ್ಟ್ ಇಂಥ ಡೇಟ್ ಒಂದು ಮಲ್ತೀನಿ. ಕರೆಕ್ಟ್ ಡೇಟ್ ಶನಿವಾರ ಐತಾರ ನಂಗೆ ಒಂಜಿ ಕಷ್ಟ ತಿಕ್ಕರೆ. ಅಂಡ್ ನಮ್ಮ ಮ್ಯಾನೇಜಿಂಗ್ ಕಮಿಟಿ ಎಂಕುಲು ಪೂರ ಒಟ್ಟು ಕೂಡ್ದು ಯಾನು ಅಧ್ಯಕ್ಷರು ಬೊಕ ಗೌರವಾಧ್ಯಕ್ಷರು ಪನ್ಪೇನು ಅಕುಲು ಪೂರ ಎನರ್ಜಿ ಹೆಚ್ಚ ಪೂರ ಅಕುಲು ಕೆಲಸ ಮಂದಿರ. ಸೊ I think ಏನೋ ಅವೆ ಈ ಪಣ್ಣಕ್ಕೆ ಆರೋಗ್ಯ ಬೊಕ ನಮ್ಮ is important, health is wealth is a and health is wealth and it is not tax free is a. ಅವು ನಂಗೆ ಗೊತ್ತಾಪಿ ನಮ್ಮ ಹೆಲ್ತ್ ಹಾಳಾನಾಗ ನಮ್ಮ ಪೂರ ಕುಲ ಎನ್ನುವ ನಮ್ಮ ಹೆಲ್ತ್ ಸರಿ ಉಂಡೊಂದು ಅಂಡ್ ಐತ ಒಂಜಿ ಅವೇರ್ನೆಸ್ ಕ್ರಿಯೇಟ್ ಮಲ್ತಂಡೆ ಎಡ್ಡೆ ಐಟ ಏಪಲ ಓಲ ಅತಿಥಿಯಾದ ಪೋನಾಗ ಒಂಜಿ ರಡ್ಡು ಮಿನಿಟ್ ಈ ಮೂಜಿ ಕಾಯಿಲೆದ ವಿಷಯ ಪನ್ಪೇನೆ. ಈ ಸಂದರ್ಭ ನಂಗೆ ಒಂದೊಂದು ಅವಕಾಶ ತಿಕ್ಕಿನ ಬಾರಿ ಮುಖ್ಯ.
ಡಾಕ್ಟರ್ ಎಂಜೆ ಪ್ರವೀಣ್ ಭಟ್ ಅಧ್ಯಕ್ಷೀಯ ಭಾಷಣ ಮಾಡಿದರು.
ಒಂದು ಬಾರಿ ಎಡ್ಡೆ ಕಾರ್ಯಕ್ರಮ. ಬಹುಶಃ ಸದಾನಂದ ಶೆಟ್ರು ಆರ್ನ ಕ್ಲಿನಿಕ್ ಪೋನಾಗ ಪೋಯಿನತ್ ಟೂ ತೌಸಂಡ್ ಟ್ವೆಂಟಿ ಟೂ ಎಂಕ್ ಖುಷಿ ಬಂದಾಗ ಆರ್ನ ಯಾನ್ಲ ಎರಿಲ್ಲ ಪೋನಾಗ ನಾಲ್ಕು ಸಾವಿರ ರೂಪಾಯಿ ಫೀಸ್ ತಗೊಂಡಿರಿ ಸದಾನಂದ ಡಾಕ್ಟರ್ ನಾಲ್ಕು ಸಾವಿರ ರೂಪಾಯಿ. ಎಂಕ್ ಕೂಡ ಮೂಲು ಪ್ರೆಸಿಡೆಂಟ್ ಆದಾಗ ಎನ್ನ ಪ್ರೋಗ್ರಾಮ್ಗೂ ಒಂಜಿ ಲಕ್ಷ ರೂಪಾಯಿ ಡೊನೇಷನ್ ಕೊರ್ನ ವಿಷಯ ಬಂದಾಗ ಅವು ಕರ್ನಾಟಕದಾಗ ಯಾನು ಬಾರಿ ಮಲ್ಲ ವ್ಯಕ್ತಿ ದೇವಣ್ಣ ಮಲ್ಲ ಮನಸ್ತೀರ್ ಆರ್ಲ ಜಯರಾಮ್ ಶೆಟ್ಟರ್ಲ ಮಲ್ಲ ಮನಸ್ತೀರ್ ಕೊರ್ನ ಸಂಘಗು ಒಂಜಿ ಲಕ್ಷ ರೂಪಾಯಿ ಆರ್ಲ ಆರ್ಲ ಕೊರ್ನ ಅಂಚಿನ ಒಂದು ಅಂಜಾದಿ ಪುನಗ ನಮ್ಮ ಬೇರೆ ಭಾಸ್ಕರನ್ನೆಲ್ಲ ಎಡ್ಡೆ ಸಪೋರ್ಟ್ ಮಲ್ದೇರಿ, ಮನಿಲ ಎಡ್ಡೆ ಸಪೋರ್ಟ್ ಮಲ್ದೇರಿ, ಅಂಚೆನೆ ಜಯಕೃಷ್ಣನ್ ಎಡ್ಡೆ ಸಪೋರ್ಟ್ ಮಲ್ದೇರಿ. ನಂಗೆ ದಾಯ ಪಂಡಾಗ ಒಂಜಿ ಕಾರ್ಯಕ್ರಮ ಮಲ್ಪೊಡಂಡ ಬಾರಿ ಖರ್ಚಿಲ್ಲ ಉಂಡು. ಅಂಚಾದ ನಮ್ಮ ಸತೀಶ್ ಅಣ್ಣೆ ಜಾಗ ಕೊರ್ಪೇರು, ವರ್ಷ ವರ್ಷ ಜಾಗ ಇಂಕ್ಲ ಮೀಟಿಂಗ್ ಇಂಚಿನ ಇಂಚಿನ ಆರು ದಾಕ್ಷಿಣೆ ದಾಂತೆ ಓಲ ದಾಂತೆ ಮಲ್ತಿನ ಅಂಚಿನ ಮಲ್ಲ ಮನಸ್ತಾರು ಸತೀಶ್ ಅಣ್ಣಲ್ಲಿ. ಡಾಕ್ಟರ್ ಬಗ್ಗೆ ಬಂದಾಗ ಯಾ ದಾಯ ಪನ್ಪೆ ಆರು ನಂಗೆ ಬೋರ್ಡು ಮಾತೇರೆ ಬೋಡು ಇಟ್ಟು ಮೆಂಬರ್ ನಕಲು ಮಾತಾಡ್ಡೆ ಕೆಲಸ ಮಾಡ್ತಂದುಳ್ಳೇರು. ಡಾಕ್ಟ್ರ್ ಯಾವಂತೆ ಜೀವನೋಡು ನಂಗೆ ಓಲ್ ಸುತ್ತಿನಲ್ಲ ನಂಗೆ ಆರೋಗ್ಯದ ಮಾತೇರು ಮಲ್ಲ ಸುನೀತಾಗ ಬಲ್ಲೆ ಕಣ್ಣು ಆರೋಗ್ಯನ ಕರೆಕ್ಟ್ ಮಲ್ಪಡಂಡ ಸೆಕೆಂಡ್ ದೇವರು ಅನ್ಪೇರು. ಫಸ್ಟ್ ದೇವರು ಸೆಕೆಂಡ್ ದೇವರು ಆರ್ ನಮ್ಮನ್ನ ಆರ್ಟದ ದಾಲ ಇತ್ತು ನಂಡಲ ಆರ್ ತುಪ್ಪೇರು. ದಾಯಬಣ್ಣ ಅರೇನೆ ಯಾರು ಬಾರಿ ಮುಟ್ಟೋಡು ಮಾನ್ ಇರ್ತಾನೆ ದಾಯಬಣ್ಣ ನಾನು ಎನಿ ಟೈಮ್ ಅರಡೆ ನಾನು ಪಾತ್ರೆ ಇತ್ತು ಅಂಚದಿಪ್ಪನ ಎಡ್ಡೆ ಕೆಲಸ ಸದಾನ ಡಾಕ್ಟ್ರೆ. ಈರು ಇಂಚೆನೆ ಮೂಜಿ ತಿಂಗಳವರ ಇಂಚೆ ನೀರು ಮತ್ತೊಂದು ಇಪ್ಪಲೆ ದಾಯಪಣ್ಣಗ ಈರ್ನ ಪೂರ ಕಂಪ್ಲೀಟ್ ಆದ ಜೀವನ ಫ್ಯಾಮಿಲಿ ಪೂರ ಕಂಪ್ಲೀಟ್. ನನ್ನ ಎಂಗ್ಲ ಸಮಾಜಕ್ಕೋಸ್ಕರ ಸೈನ್ ಆಡು ನಮ್ಮ ಊರ್ದಾಗ್ಲೆ ಆಡು ಈ ಎಡೆಡ್ಡೆ ಕೆಲಸ ಮಾಡ್ತಾಂಡ ಐತುಟ್ಟ ಇಂಗ್ಲು ಪೆರಿ ಎಂಗ್ಲು ಸಪೋರ್ಟ್ ಉಲ್ಲ. ದಾಯಪಂಜಿ ಮಲ್ಲಿಗೆದ ಪೂರ ಇಂಚ ಪೋಪುನ ಅವೇ ಮಲ್ಲಿಗೆ ಪರಿಮಳ ಆಪುನ ಈರ್ನ ಪಿರಾಡ್ ಎಂಗ್ಲು ಸಪೋರ್ಟ್ ಉಲ್ಲ. ಈರ್ ದಾಲ ಮಲ್ಪೊರ್ಚಿ ಆ ನಿಂಗೆ ಸಪೋರ್ಟ್ ಆದ ಇಂಗ್ಲ ಬೆರಿತಾ ಇಪ್ಪಲೆ ಡಾಕ್ಟ್ರ್. ನನ್ನ ಮಾತೆರೆಗ್ಲ ಏರಿಗ್ಲ ಕಮ್ಮಿತ್ತು ಮೂಜಿ ನಾಲ್ಕು ತಿಂಗಳಿಗೋಸ್ಕರ ಇಂಚಿನ ಮೆಡಿಕಲ್ ದಿವಲ್ಲೆ ಬೋರ್ತಿನಾಥ್ ನಂಗೆ ಪೇಷಂಟ್ ಬರ್ಪುನ ಅಕ್ಲ ಸೇವ್ ಮಲ್ಪುನ ಡಾಕ್ಟರ್ ನಮ್ಮ ಅಂಚನೆ ಇನ್ನಿತ ಪೋ ಕಾರ್ಯಕ್ರಮ ಪೊರ್ಲು ರೀತಿ ಮುನ್ನೂರು ನಾಲ್ಕು ಜನ ಇನ್ನಿ ಅಟೆಂಡ್ ಆಪೇರು. ನನ್ನ ಮೂಜಿ ನಾಲ್ಕು ತಿಂಗಳು ಕೂಡ ಜನ ಬರ ಪೇಷಂಟ್ ಬರ ಸಾಧ್ಯ ಉಂಟು. ಅಂಚಾದ ಈತೆ ಪನ್ಪುನು ನಂಗೆ ಯಾವುದೇ ತರದ ಕುಂದುಕೊರ ಬರ ಏರಲ್ಲ ಹೆಚ್ಚು ಕಡಿಮೆ ಪಾತೆರ ಲೆಕ್ಕ ನಮ್ಮ ಒಂದೇ ರೀತಿ ಒಂದೇ ದುಂಬುಡು ನಮ್ಮ ಫೋನ್ ಅಂಡ ನಂಗೆ ಸಂಘ ಸಂಸ್ಥೆ ಭಾರಿ ದುಂಬು ಹೋಗ್ಬಿಡು. ಅಂಚನೆ ನಮ್ಮ ದುಂಬುಲ ಎಡೆಡ್ಡೆ ಮನವಲ್ಲ ಕಾರ್ಯಕ್ರಮ ಅನ್ಪುಗ ದುಡ್ಡು ದಾಲ ಕಮ್ಮಿಜಿ ಇಂಚಿನ ಎಡೆಡ್ಡೆ ಮೆಡಿಕಲ್ ಕೊರ್ಕ ಡಾಕ್ಟ್ರೆ ಇಂಚಿನ ಮಲ್ತಿನ ಕಾರ್ಯಕ್ರಮ ಎಡ್ಡೆ ಯಶಸ್ವಿ ಆಡು ಇಟ್ಲ ಮಾತಿನ ಮೆಂಬರ್ಗಳ ನಮ್ಮ ಗೌರವಾಧ್ಯಕ್ಷ ಡಾಕ್ಟರ್ ಪೂರ ದೇವರ ಎಡ್ಡೆ ಆಲ್ಪಾಡ್.
ಸಂಘದ ಉಪಾಧ್ಯಕ್ಷರುಗಳಾದ ದಿನೇಶ್ ಶೆಟ್ಟಿ, ಲಕ್ಷ್ಮೀ ಕ್ಯಾಟರ್ಸ್ನ ಸತೀಶ್ ಶೆಟ್ಟಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಉಪಾಧ್ಯಕ್ಷ ಸದಾಶಿವ್ ಶೆಟ್ಟಿ ಧನ್ಯವಾದ ಸಮರ್ಪಿಸಿದರು.
ಇಲ್ಲಿ ನಡೆದಂತ ಎಲ್ಲ ಪೇಷಂಟ್ ಪೇಷಂಟ್ಗಳಿಗೂ ಹಾಗೂ ಡಾಕ್ಟರ್ ಟೀಮ್ ಬಂದಿದೆ ರಿಲಯನ್ಸ್ ಕಡೆ ಅಲ್ಲಿಂದ. ಅದರಲ್ಲಿ ದಿನ ರಾತ್ರಿ ಈ ಸಂಘ ಈ ಸಂಸ್ಥೆಗೆ ಹೆಲ್ಪ್ ಮಾಡಿ ಕಷ್ಟಪಡುವಂತ ಎಲ್ಲ ಸಂಘದ ಕಮಿಟಿ ಮೆಂಬರ್ಗಳು ವಂದನೆಗಳು. ಹಾಗೇನೆ ಇನ್ನೊಂದು, ಈ ಕಾರ್ಯಕ್ರಮ ಮಾಡೋದಕ್ಕೆ, ಮೆಡಿಕಲ್ ಕ್ಯಾಂಪ್ ಮಾಡೋದಕ್ಕೆ ಅಟ್ಲೀಸ್ಟ್ ಒಂದು ವರ್ಷದಿಂದ ಗುರಿ ಇಟ್ಕೊಂಡು ಈಗ ಅದನ್ನ ಸದನ್ ಡಾಕ್ಟರ್ ರಾತ್ರಿ ದಿನ ಇಡೀ ಸಂಘ ಇಲ್ಲಿ ಹಾಲಿಗೆ ಬಂದು ಹೇಗಾಗ್ಬೇಕು ಅಂತೇಳಿ ಎರಡು ದಿನ ದಿನ ಮೊದಲು ಮೊದಲು ಬಂದು ಎಲ್ಲಾ ಕಮಿಟಿಯವರನ್ನ ಕರೆದು ಹೇಳಿ ಕಷ್ಟಪಟ್ಟಿದ್ದಾರೆ. ಅವರು ಕೂಡ ದೇವರು ಇನ್ನೂ ಆಯುಷ್ಗಳು ಹೆಚ್ಚು ಕೊಡ್ಲಿ ಅಂತ ಹೇಳ್ತಾ, ಸಂಘ ಮುಂದೆ ಬೆಳೀಲಿ ಅಂತ ಹೇಳ್ತಾ, ಮತ್ತೆ ಹಾಗೆ ಇನ್ನೊಂದು ರಿಕ್ವೆಸ್ಟ್ ನಾನು ಪ್ರತಿ ಸಲ ಹೇಳ್ತೇನೆ, ಕಮಿಟಿಯಲ್ಲಿ ಮೆಂಬರ್ಗಳು ತುಂಬಾ ಮೆಂಬರ್ಶಿಪ್ ಕಡಿಮೆ ಇದೆ, ಮೆಂಬರ್ ಆಗ್ಬೇಕು, ಅದೊಂದು ರಿಕ್ವೆಸ್ಟ್. ಯಾಕಂದ್ರೆ ನಿಮ್ಮಂತ ದಾನಿಗಳು, ನಿಮ್ಮಂತ ಆ, ಉದಾರ ಮನಸ್ಸಿನವರು ಸ್ವಲ್ಪ ಡೊನೇಷನ್ ಮತ್ತೆ ಕಮಿಟಿ ಮೆಂಬರ್ಗೆ ಆದ್ರೆ ಹೆಚ್ಚು ಸಹಾಯ ಆಗ್ತದೆ. ಆ ಹಣದಿಂದ ನಾವು ಬಡವರಿಗೆ ಇನ್ನಷ್ಟು ಇಂಪ್ರೂವ್ ಮಾಡುವಷ್ಟು ಎಜುಕೇಶನ್ ಮತ್ತೆ ಎಜುಕೇಶನ್ಗೋಸ್ಕರ ಹಾಗೆ ಓಲ್ಡ್ ಏಜ್ ಸೀನಿಯರ್ ಸಿಟಿಸನ್ಗೆ ಹೆಲ್ಪ್ ಆಗುವಷ್ಟು ಒಂದು ನಾವು ಮಾಡಬಹುದು ಅಂತ, ಒಳ್ಳೆ ಕಾರ್ಯ ಮಾಡಬಹುದು ಅಂತ ಹೇಳಿ ಬಂದಂತ ಎಲ್ಲ ಗಣ್ಯ ವ್ಯಕ್ತಿಗಳಿಂದ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ತ್ರಿವೇಣಿ ಶೆಟ್ಟಿ, ಶೋಭಾ ಶೆಟ್ಟಿ ಪ್ರಾರ್ಥನೆ ಮಾಡಿದರು. ಜಿಪಿ ಕುಸುಮ ಕಾರ್ಯಕ್ರಮ ನಿರೂಪಿಸಿದರು. ಬಳಿಕ ಜನರು ಶಿಬಿರದ ವಿವಿಧ ವಿಭಾಗಗಳಲ್ಲಿ ತಪಾಸಣೆಗೊಳಪಟ್ಟರು. ಶಿಬಿರದಲ್ಲಿ ವಿಶೇಷವಾಗಿ ಕಣ್ಣುಗಳ ತಪಾಸಣೆ, ಕ್ಯಾಟ್ರಾಕ್ಟ್ ಪತ್ತೆ ಹಚ್ಚುವಿಕೆ, ಆರೋಗ್ಯ ತಪಾಸಣೆ, ಸಿಬಿಸಿ, ಕೊಲೆಸ್ಟ್ರಾಲ್, ಶುಗರ್, ಹಲ್ಲುಗಳ ತಪಾಸಣೆ ಹಾಗೂ ಸಿಪಿಆರ್ ಪ್ರಾತ್ಯಕ್ಷಿಕೆ ನಡೆಯಿತು. ಆರೋಗ್ಯ ತಪಾಸಣೆ ನಡೆಸಿದ ಬಳಿಕ ಅರ್ಹ ರೋಗಿಗಳಿಗೆ ಉಚಿತ ಔಷಧಗಳನ್ನು ಪೂರೈಸಲಾಯಿತು. ಈ ಶಿಬಿರದಲ್ಲಿ ಸಿಪಿಆರ್ ಪ್ರಾತ್ಯಕ್ಷಿಕೆ ವಿಶೇಷವಾಗಿದ್ದು, ಹೃದಯ ಶ್ವಾಸಕೋಶದ ಪುನರುಜ್ಜೀವನ ಅಂದರೆ ಪಾರ್ಶ್ವವಾಯು ಅಥವಾ ಇತರ ಗಂಭೀರ ಸ್ಥಿತಿಯ ಕಾರಣದಿಂದಾಗಿ ವ್ಯಕ್ತಿಯ ಹೃದಯ ಬಡಿತವು ಹಠಾತ್ತನೆ ನಿಂತು ಹೋದರೆ ನಡೆಸಲಾಗುವ ಪ್ರಥಮ ಚಿಕಿತ್ಸೆಯನ್ನು ಡಾಕ್ಟರ್ ಸದಾನಂದ್ ಶೆಟ್ಟಿ ಅವರು ಪ್ರಾತ್ಯಕ್ಷಿಕೆಯ ಮೂಲಕ ವಿವರಿಸಿದರು. ಬೆಳಿಗ್ಗೆಯಿಂದ ತಡ ಸಂಜೆ ತನಕ ನಡೆದ ಶಿಬಿರದಲ್ಲಿ ಸಯನ್ ಪರಿಸರದ ಹಾಗೂ ದೂರದ ಉಪನಗರಗಳಿಂದಲೂ ತುಳು ಕನ್ನಡಿಗರಲ್ಲದೆ ಅನ್ಯ ಭಾಷಿಕರು ಭಾಗವಹಿಸಿ ಶಿಬಿರದ ಪ್ರಯೋಜನ ಪಡೆದರು. ಕಿಶೋರ್ ಧೋತ್ರೆ ಜೊತೆ ವಾಣಿ ಪ್ರಸಾದ್, Mumbai News.